ಯಾರಿಗೆ ಕೊಡ್ಬೇಕು?
ಯಾರಿಗೆ?
ಒಂದು ಮಹಾರಾಜ ದುಷ್ಟಬುದ್ಧಿ, ಇನ್ನೊಂದು ಮಹಾರಾಣಿ.
ಆ ಒಂದು ದುಷ್ಟಬುದ್ಧಿ, ಆ ಮಹಾರಾಣಿ
ಮಹಾರಾಜ ಸುಬುದ್ಧಿಗೆ, ಮಹಾರಾಣಿಗೆ.
ಸುಬುದ್ಧಿಗೆ, ಹಾ
ಮಹಾರಾಜ ದುಷ್ಟಬುದ್ಧಿ ಅಂದ್ರೆ ಹೂ ಆಗ್ತೇನೆ
ಅಲ್ರಿ, ನೀವು ಹೇಳ್ರಿ, ಮತ್ ನಮ್ಗೆ ಯಾಕ್ರಿ ಸುಮ್ಮನಿದ್ದೇನ್ರಿ ನಾವು?
ಅಲ್ಲ, ಸುಮ್ಮನೆ ತಪ್ಪು ಹೇಳಿದ್ರು ಸುಮ್ಮನೆ ಇರುದ
ಅಲ್ಲ, ನೀವು ಒಂದೊಂದ್ಸರಿ ತಪ್ಪು ಹೇಳ್ತೀರಿ ಅಂತ ಮಾಡ್ತೀರಿ. ಯಾಕ್ರಿ ಹಿಂಗ್ ಮಾಡಕತ್ತೀರಿ ನೀವು? ನಾವಂತದ್ದು ಏನ್ ಮಾಡಿರಿ? ನೀವ್ ಹೇಳಿದ್ ಒಂದ್ಸರಿ ನಾವು ಕೇಳ್ದೇವಪ್ಪ, ನೀವು ಹಿಂಗ ಮಾಡಿ ಹಂಗ ಮಾಡದೇನ್ರಿ? ಹಾ ಹೇಳ್ರಿ.
ಅಲ್ಲ.
ಹಾ
ಮಹಾರಾಜ ಸುಬುದ್ಧಿಗೆ, ಮಹಾರಾಣಿಯವರಿಗೆ, ಮಂತ್ರಿ ದುಷ್ಟ ಬುದ್ಧಿಗೆ, ಗಾಲವರಿಗೆ, ಗಾಳ ಹಾಕ್ಲಿಕ್ಕೆ ನೀನಿತ್ತು, ಗಾಲವರಿಗೆ ಕುಲಪುರೋಹಿತರು ಅವರಿಗೆ ಕಪ್ಪ ಕಾಣಿಕೆ ಕೊಟ್ಟು ಬರ್ಬೇಕು.
ಸುಬುದ್ಧಿಗೆ, ಹಾ ಅಯ್ಯೋ ಆ ಮಂತ್ರಿ ದುಷ್ಟ ಬುದ್ಧಿಗೆ, ಈ ಗಾಣಾಪುರಿಗೆ ಯಾಕ್ರಿ? ಹಾ ಗಾಣ ಆತ್ರಿ ಆತ್ರಿ. ಹಾ ಹಾ ಇಷ್ಟು ಮಾಡ್ಬೇಕಲ್ಲ.
ಹೌದು. ಏನು ಅಂತ ಯಾಕೆ ಕೇಳಲಿಲ್ಲ?
ಯಾಕ್ರಿ ಅಪ್ಪೋರೆ?
ಯಾಕೆ ನಾನು ನಿನ್ನಲ್ಲಿ ಕೇಳೋದು ಯಾಕೆ ಕೇಳಲಿಲ್ಲ ಅಂತ.
ಹಾ ಯಾಕೆ ಆ ಕೇಳಿದ್ರೆ ಅಧಿಕ ಪ್ರಸಂಗ ಯಾಕೆ?
ಇದು ಪ್ರಶ್ನೆ ಕೇಳೋದು ಯಾರು, ಉತ್ತರ ಕೊಡೋದು ಯಾರು ಅಂತ ಗೊತ್ತಾಗ.
ಹಂಗಲ್ರಿ ಅಪ್ಪೋರೆ, ಈಗ ಮೊದ್ಲು ಹಂಗತ್ತಲ್ಲ, ಈಗ ಹಿಂಗತ್ತಲ್ಲ, ಕಡೆಗೆ ಎಂತ ಹೇಳಕ್ಕಂತ ಗೊತ್ತಾಗ.
ಹಾ ಹಾ ನೀ ತಲೆ ಬಿಸಿ ಮಾಡ್ಕೊಳ್ಬೇಡ.
ಏ ನೀವಿದ್ಮೇಲೆ ನಾವು ಭಯ ಇಲ್ರಿ.
ನಾನು ಅಂತಲ್ಲ, ನಮ್ಮಲ್ಲಿ ಗಟ್ಟಿ ವ್ಯವಸ್ಥೆಯ ಹಿಮ್ಮೇಳ ಇರುವಲ್ಲಿಯವರೆಗೆ ನಿನ್ನನ್ನು ಎಷ್ಟೊತ್ತಿಗೂ ದಾರಿ ಮೇಲೆ ಹಾಕ್ಲಿಕ್ಕೆ ಅವರು ಬಿಡುವುದಿಲ್ಲ.
ಹಾ ಹಾ ಆದ್ರೆ ನನಗೊಂದು ವಿಶ್ವಾಸ ರೀ, ಇಂಥ ಹಿಮ್ಮೇಳದಲ್ಲಿ ಇವತ್ತು ನಮಗೊಂದು ಭಾಗ್ಯ ಸಿಕ್ತಲ್ರಿ, ಅದು ನನ್ನ ಭಾಗ್ಯ ರೀ.
ಹಾ, ಒಬ್ಬೊಬ್ಬರಿಗೆ ಜೀವನದಲ್ಲಿ
ಯಪ್ಪೋರೆ ಶರಣ್ರಿ, ಏ ಶರಣ್ರಿ ಯಪ್ಪೋರೆ, ಏ ಶರಣ್ರಿ ಯಪ್ಪೋರೆ, ಇದೇನ್ರಿ ಇದ?
ಪ್ರತಿ ನಮಸ್ಕಾರಗಳು. ನಮಸ್ಕಾರ. ಯಾವುದು?
ನಾವು ನಮಸ್ಕಾರ ಮಾಡೋದು ಸರಿರಿ, ನೀವು ನಮಗ ನಮಸ್ಕಾರ ಮಾಡೋದೇನ್ರಿ?
ಹ್ಮ್, ಯಾಕೆ ತಪ್ಪು?
ನಾವ್ಯಾರು ಆಳಲ್ಲೇನ್ರಿ ನಾವು?
ಹ್ಮ್ ಹ್ಮ್
ನೀವು ಅಧಿಕಾರಿ ಅಲ್ಲೇನ್ರಿ? ನಿಮ್ಗೆ ನಾವು ನಮಸ್ಕಾರ ಮಾಡ್ಬೇಕು, ಅದು ಬಿಟ್ಟು ನೀವು ನಮ್ಗೆ ನಮಸ್ಕಾರ ಮಾಡ್ತೀರಂತಾದ್ರೆ ಏನ್ರಿ ಈಗ?
ಆಳು ಆಳುವವರೇ ನೀವು ಆಳಾಗುವುದು ಯಾವಾಗ ಕೇಳಿದ್ರೆ ನಾವು ಆಳುವವರಾದ ಕಾಲಕ್ಕೆ ಮಾತ್ರ.
ಹ್ಞೂನ್ರಿ ಅಪ್ಪ.
ಆಳುಗಳೇ ಇಲ್ಲದೆ ನಾವು ಆಳುವವರಾಗುವುದಕ್ಕೆ ಸಾಧ್ಯ ಉಂಟಾ?
ಏ ಅದು ಸಾಧ್ಯ ಇಲ್ರಿ.
ಮತ್ತೆ ನಮಸ್ಕಾರ ಕೊಟ್ಟಿದ್ದು ತಪ್ಪು ಅಂತ ಹೇಳುವುದಕ್ಕೆ ಬರುವುದಿಲ್ಲ.
ಯಾಕ್ರಿ?
ಲೋಕದಲ್ಲಿ ಯಾರಿಗೆ ಹೇಗೆ ನಮಸ್ಕಾರ ಅಂತ ಉಂಟು.
ಹಾ ಹಾ ಹಾ
ಬ್ರಾಹ್ಮಣರಿಗೆ ಅವರು ಎಷ್ಟು ವೇದಾಧ್ಯಯನವನ್ನ ಮಾಡಿದ್ದಾರೆ, ಎಷ್ಟು ಧರ್ಮಯಜ್ಞ ಕಾರ್ಯದಲ್ಲಿ ಮುಂದಾಗ್ತಾ ಇದ್ದಾರೆ ಎನ್ನುವ ನೆಲೆಯಲ್ಲಿ ಬ್ರಾಹ್ಮಣರಿಗೆ ನಮಸ್ಕಾರ.
ಹಾ ಹ್ಞೂನ್ರಿ ಅಪ್ಪವ್ರೆ.
ಕ್ಷತ್ರಿಯನಾದವನಿಗೆ ತೋಳಿನಲ್ಲಿ ಎಷ್ಟು ಬಲ ಉಂಟು, ಆತರನ್ನು ರಕ್ಷಿಸುವುದರಲ್ಲಿ ತಾನೆಷ್ಟು ಶ್ರೇಷ್ಠ ಎನ್ನುವ ನೆಲೆಯಲ್ಲಿ ಕ್ಷತ್ರಿಯನಿಗೆ ನಮಸ್ಕಾರ.
ಹಾ ಹಾ ಸರಿ ರೀ.
ವೈಶ್ಯರಿಗೆ ಎಷ್ಟು ಸಂಪಾದನೆ ಮಾಡಿ
ಆ ವೈಶ್ಯರಿಗೆ ಆ ಎಷ್ಟು ಸಂಪಾದನೆ ಆಗ್ತದೆ, ಎಲ್ಲೆಲ್ಲ ಹೋಗುವುದು, ಕಡೆಗೆ ಏನ್ ಮಾಡುವುದು, ತಗೊಂಡೋಗಿ ಎಲ್ಲಿಡುವುದು?
ಹಾ ಹಾ ಅವರಿಗೆ ಆ ನೆಲೆಯಲ್ಲಿ ನಮಸ್ಕಾರ.
ಹಾ ಪಾಪ ಕೆಲವರಿಗೆಲ್ಲ ಬಹಳ ಮಂಡೆ ಬಿಸಿರಿ.
ಯಾವುದು?
ಹೌದು, ಪುರ್ಸೊತ್ತೇ ಇಲ್ಲ ಒಂದ್ಗಳಿಗೆ.
ಆ ಶೂದ್ರನಿಗೆ ವಯೋಮಾನದಿಂದ ನಮಸ್ಕಾರ.
ಹಾ ಹಾ ಯಾವ್ದ್ರಿ? ಹಾ
ಎರಡು ವಿಧದಿಂದ ನಿನಗೆ ನಾನು ನಮಸ್ಕಾರ ಕೊಟ್ಟದ್ದು ಸರಿ.
ಹೌದ್ರಿ ಅಪ್ಪವ್ರೆ,
ಒಂದು ವಯೋಮಾನದಲ್ಲಿ ನನಗಿಂತ ದೊಡ್ಡವ, ಇನ್ನೊಂದು ನನ್ನ ಬದುಕಿನಲ್ಲಿ ದೇವರು ನೀವು.
ದೊಡ್ಡವರು. ಹಾ ಯಾಕ್ರಿ ಹಿಂಗ್ ಮಾತಾಡಕತ್ತೀರಿ.
ಅಂದು ಬಂದು ನೀವು ನನ್ನ ಪ್ರಾಣವನ್ನು ಉಳಿಸ್ತಿಲ್ಲ ಅಂತಾದ್ರೆ ಈ ಮಣ್ಣಿನಲ್ಲಿ ಮಣ್ಣಾಗಿ ಹೋಗಿ ಕೆಲವು ವರ್ಷಗಳೇ ಕಳೆದು ಹೋಗ್ತಾ ಇತ್ತು.
ಹಾ ಹೌದ್ರಿ,
ಹಾಗಾಗಿ ಎರಡು ನೆಲೆಯಿಂದ ನಿಮಗೆ ನಮಸ್ಕಾರ ಕೊಟ್ಟರು.
ನಾವು ಯಾಕೆ ನಮಸ್ಕಾರ ಕೊಟ್ಟೇವ್ರಿ?
ಯಾಕೆ?
ನೀವು ಇಲ್ಲಿಗೆ ಬರ್ಲಿಲ್ಲ ಅಂತ ಆದ್ರೆ, ಮತ್ತೆ ಈ ಪೀಠ ಏರ್ಲಿಲ್ಲ ಅಂತ ಆದ್ರೆ ನಮ್ಗೆ ಇಷ್ಟೊತ್ತಿಗೆ ಹೆಂಡತಿಗೆಲ್ಲ ಮಕ್ಕಳಾಗುದಿಲ್ಲ.
ಹಾ ಹ್ಮ್
ಏನ್ರಿ?
ನಿನಗೆಂತ ನನ್ನ ಹೆಸರು ಹಾಳು ಮಾಡಬೇಕು ಅಂತ ಉಂಟಾ?
ಏ ಹಂಗಲ್ರಿ.
ನಿನ್ನ ಮನಸ್ಸಿನ ಭಾವನೆ ಏನು ಅಂತ ನನಗೆ ಅರ್ಥ ಆಗ್ತದೆ, ಎಲ್ಲರಿಗೂ ಅರ್ಥ ಆಗಬೇಕಾ ಬೇಡ?
ಹಾ ಹೌದ್ರಿ.
ಈಗ ಚಂದ್ರಹಾಸ ಬಂದ ಮೇಲೆ ನಿಮ್ಮೂರಿನಲ್ಲಿ ನಿನ್ನ ಮನೇಲಿ ಇದ್ದ ಹೆಂಡತಿ ಮಕ್ಕಳಾಗ್ತದೆ ಅಂತ ಆದ್ರೆ ಅದು ಅಪಾರ್ಥ ಆಗುದಿಲ್ವಾ?
ಹ ಏ ಯಥಾರ್ಥ ಐತ್ರಿ.
ಅದು ಏನು ಅಂತ ಬಿಡಿಸಿ ಹೇಳು.
ಅಂದ್ರೆ ನೀವು ಪೀಠಕ್ಕೆ ಬಂದ್ರೆ ಇಲ್ವಾ, ನಿಮ್ಮ ಪೋರ್ ಇದ್ದಾರ, ನಿಮ್ಮ ಪೋರ್ ಹೇಳುದು ಎರಡು ಹೊತ್ತು ಪುರ್ಸೋತಿಲ್ರಿ ಬೇಟೆ ಆಡುದ್ರಿ, ಹಗಲಂತಿಲ್ಲ ರಾತ್ರಿ ಅಂತಿಲ್ಲ, ಎದ್ದು ಹೋಗುದ್ರಿ.
ಹಾ ಹಾ ಹ್ಮ್ ಹಾ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಹಾ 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 ಹಾ
ಸಂಜೆ ಮಟ್ಟ ಬೇಟೆ ಆಡುದು, ಸಂಜೆ ಮಟ್ಟ ಹೆಂಡ ಕುಡ್ಕೊಳ್ಳು, ಅಲ್ಲೇ ದಾರಿ ಮೇಲೆ ಬೀಳುದ್ರಿ. ಮತ್ ಸಂಜೆ ಆದ್ಮೇಲೆ ಮತ್ತೆ ಬೇಟೆ ಶುರುವಾತ್ರಿ.
ಹಾ
ಪುರ್ಸೋತಿಲ್ಲ, ಎಷ್ಟೊತ್ತು ನೋಡಿದ್ರು ಬೇಟೆ, ಹೆಂಡ ಕುಡಿಯುವುದು, ದಾರಿ ಮೇಲೆ ಬೀಳುವುದು.
ಹ್ಮ್ ಹ್ಮ್
ಆಮೇಲೆ ನೀವ್ ಯಾವತ್ತು ಪೀಠ ಏರಿದ್ರು ಮಕ್ಕಳೆಲ್ಲ ಹಂಗ್ ಮಾಡ್ಬಾರ್ದು, ನೀವು ನಿಮ್ಗೂ ಸಂಸಾರ ಐತೆ, ಮಕ್ಕಳೈತೆ, ನೀವು ಬಹಳ ಬುದ್ಧಿವಂತರಾಗ್ಬೇಕು, ನೀವು ಸಂಜೆ ಗಟ್ಟ ಊಡನ್ನ ಸೇರ್ಕೊಳ್ಬೇಕಂತ ಹಿಂಗೆಲ್ಲ ಹೇಳಿರಲ್ರಿ.
ಹಾ ಹ್ಮ್ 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 ಸಂಜೆ ಆಗುವುದರೊಳಗೆ ನಿಮ್ಮ ಗೂಡನ್ನು ನೀವು ಸೇರಿಕೊಳ್ಳಬೇಕು.
ಹ್ಞೂನ್ರಿ ಅಪ್ಪೋರೆ, ಹಂಗಾಗಿ ನೀವ್ ಯಾವತ್ ಹಂಗ ಹೇಳಿರೋ ಹಂಗಾಗಿ ಇವತ್ತು ನಮ್ಗೆಲ್ಲ ಮಕ್ಕಳಾತ್ರಿ, ಬಹಳ ಬುದ್ಧಿವಂತರಾದೇವಿ.
ಹಾ ಹ್ಮ್ ಹ್ಮ್ ನಾನು ಅಂದು ನಿಮ್ಮನ್ನ ಕರೆದು ಹೇಳಿದ್ದು, ನಿಮಗೆ ಹೆಂಡತಿ ಇದ್ದಾಳೆ, ನಿಮಗೆ ಮಕ್ಕಳಾಗಬೇಕು, ನೀವು ಮನೆಗೆ ಹೋಗಿ ಸೇರಿಕೊಳ್ಳಬೇಕು ಅಂತ ಹೇಳಿದ ಮೇಲೆ ಕುಡಿಬಾರ್ದು ಅಂತ ಹೇಳಲಿಲ್ಲ.
ಹಾ ಹಾ ಹ್ಮ್ ಏ ಈಗ ಹಂಗ್ ಕುಡಿಯಕ್ಕಿಲ್ರಿ, ವಾರಕ್ಕ ನಾಲ್ಕು ಸತಿ ಕುಡಿತೇವೆ.
ಆ ಏಯ್ ಅದಲ್ಲ, ಕುಡಿತಕ್ಕೊಂದು ಹಿಡಿತ ಬೇಕು.
ಆ ಹಿಡಿತ ಬೇಕು,
ಎಲ್ಲೋ ಕುಡಿದು ದಾರಿ ಮೇಲೆ ಬೀಳುವುದಲ್ಲ, ಬೀಳುವಲ್ಲೇ ಕುಡೀರಿ.
ಬೀಳುದಲ್ಲ. ಆ ಎಲ್ಲಿ ಬೇಕು ಅಲ್ಲೇ ಕುತ್ಕೊಂಡು ಅಲ್ಲೇ ಬೀಳ್ರಿ, ಮತ್ತೆ ಹೇಳ್ಬೇಡಿ, ಮನೆಯಲ್ಲೇ ಬೀಳಿರಿ.
ಎಲ್ಲಿ ಬೀಳುವುದು? ಪ್ರತಿಯೊಬ್ಬ ವ್ಯಕ್ತಿ ಬೀಳುವುದೆಲ್ಲಿ ಕೇಳಿದ್ರೆ ತನ್ನ ಮನೆಯಲ್ಲಿ.
ಹಾ ಅದೇ ರೀ.
ಹಾಗಾಗಿ ಹೇಳಿದ್ದು, ಅದಕ್ಕಲ್ಲ.
ಹಾ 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 ಹೌದ್ರಿ.
ಅಂತೂ ನಿನ್ನ ಮನಸ್ಸಿನ ಭಾವನೆ ಇದು ಅಂತ ನನಗೆ ಅರ್ಥ ಆಯ್ತು, ಉಳಿದವರಿಗೆ ಅರ್ಥ ಆಗ್ಬೇಕಾ ಬೇಡ?
ಹೌದು, ಹ್ಞೂನ್ರಿ ಹ್ಞೂನ್ರಿ.
ಕರೆದದ್ದು ಯಾಕೆ ಗೊತ್ತಾಯ್ತಾ?
ಯಾಕ್ರಿ?
ಅಣ್ಣ ಏ
ಹಾ ನಡ್ದೆ. ಏನ್ರಿ ಎಲ್ಲಿಗೇನಂತ ಯಾಕ್ರಿ?
ಎಲ್ಲಿ ಬರ್ತಾರೆ ಅಂದ್ರೆ
ನೀವು ಹೋಗಂತ ಹೇಳ್ರಲ್ಲ, ನಾ ಹೊಂಟೆ ಬಿಟ್ಟೇರಿ.
ಹಾ ಎಲ್ಲಿಗೆ ಏನು ಅಂತ ಕೇಳಲಿಕ್ಕಿಲ್ಲ.
ಏ ನೀವು ಬೇಕಾದ್ರೂ ಹೊಂಡ ಹಾರಂತ ಹೇಳಿದ್ರು ನಾನು ಹಾರ್ತೇನೆ.
ಹೋಗಿ ಹಾರು
ಏ ನೀವು ಹೇಳಕ್ಕಿಲ್ಲ, ಹಂಗಾಗಿದೆ.
ಅಲ್ಲ, ಆ ವಿಶ್ವಾಸ ನಿನಗುಂಟು.
ಹಾ ಅದು ಭರವಸೆ ಐತ್ರಿ.
ಎಲ್ಲಿಗೆ ಏನು ಅಂತ ಯಾಕೆ ಕೇಳಲಿಲ್ಲ?
ಯಾಕ್ರಿ ಅಪ್ಪೋರೆ?
ಯಾಕೆ ನಾನು ನಿನ್ನಲ್ಲಿ ಕೇಳೋದು ಯಾಕೆ ಕೇಳಲಿಲ್ಲ ಅಂತ?
ಹಾ ಯಾಕೆ ಆ ಕೇಳಿದ್ರೆ ಅಧಿಕ ಪ್ರಸಂಗ ಆಗೋದು.
ಇದು ಪ್ರಶ್ನೆ ಕೇಳೋದು ಯಾರು, ಉತ್ತರ ಕೊಡೋದು ಯಾರು ಅಂತ ಗೊತ್ತಾಗ್ತದೆ.
ಹಂಗಲ್ರಿ ಅಪ್ಪೋರೆ, ಈಗ ಮೊದ್ಲು ಹಂಗತ್ತಲ್ರಿ, ಈಗ ಹಿಂಗತ್ತಲ್ಲ, ಕಡೆಗೆ ಎಂತ ಹೇಳಕ್ಕಂತ ಗೊತ್ತಾಗ.
ಹಾ ಹಾ ನೀ ತಲೆ ಬಿಸಿ ಮಾಡ್ಕೊಳ್ಬೇಡ.
ಏ ನೀವಿದ್ಮೇಲೆ ನಾವು ಭಯ ಇಲ್ರಿ.
ನಾನು ಅಂತಲ್ಲ, ನಮ್ಮಲ್ಲಿ ಗಟ್ಟಿ ವ್ಯವಸ್ಥೆಯ ಹಿಮ್ಮೇಳ ಇರುವಲ್ಲಿಯವರೆಗೆ ನಿನ್ನನ್ನು ಎಷ್ಟೊತ್ತಿಗೂ ದಾರಿ ಮೇಲೆ ಹಾಕ್ಲಿಕ್ಕೆ ಅವರು ಬಿಡುವುದಿಲ್ಲ.
ಹಾ ಹಾ ಆದ್ರೆ ನನಗೊಂದು ವಿಶ್ವಾಸ ರೀ, ಇಂಥ ಹಿಮ್ಮೇಳದಲ್ಲಿ ಇವತ್ತು ನಮ್ಗೊಂದು ಭಾಗ್ಯ ಸಿಕ್ತಲ್ರಿ, ಅದು ನನ್ನ ಭಾಗ್ಯ ರೀ.
ಹಾ ಒಬ್ಬೊಬ್ಬರಿಗೆ ಜೀವನದಲ್ಲಿ ಅವಕಾಶ ಸಿಗುವುದು ಅನಿವಾರ್ಯತೆಯಲ್ಲೇ.
ಹಾ
ಅನಿವಾರ್ಯದಲ್ಲಿ ಸಿಕ್ಕ ಅವಕಾಶವನ್ನ ಯಾರು ಸದುಪಯೋಗ ಪಡಿಸಿಕೊಳ್ತಾನೋ ಅವನಿಗೆ ಜೀವನದಲ್ಲಿ ಸಾಧನೆಯ ಪಥದಲ್ಲಿ ಸಾಗುವುದಕ್ಕೊಂದೊಂದು ಅವಕಾಶ ಅಂತ ತಿಳ್ಕೊ.
ಹಾ ಮತ್ತೆ ನೋಡ್ರಿ ಎಂತ ಮಾತಾಡ್ರಿ
ಹೋಗಬೇಕಾದದ್ದೆಲ್ಲಿಗೆ ಕೇಳಿ?
ಹಾ, ಎಲ್ಲಿಗ್ರಿ ಅಪ್ಪವ್ರೆ?
ಕುಂತಳಕ್ಕೆ ಹೋಗಬೇಕು.
ಕುಂತಳಕಲ್ಲೇನ್ರಿ?
ಹಾ, ಏ
ಹಾ, ಹೊಂಟೇರಿ. ನಮ್ ಮಾರ ಮಾರ್ಗ ಗೊತ್ತೈತ್ರಿ, ಹಂಗಾಗಿ ಹೊಂಟ್ಬಿಟ್ಟೆ.
ಯಾಕೆ ಹೋಗುವುದಂತಿಲ್ವಾ?
ಓ, ಅದು ಬೇಕ್ರಿ.
ಯಾಕೆ ಅಂತ ಕೇಳಲಿಕ್ಕಿಲ್ವಾ?
ಯಾಕ್ರಿ ಅಪ್ಪವ್ರೆ?
ಕಪ್ಪ ಕಾಣಿಕೆ ಕೊಟ್ಟು ಬರುವುದಕ್ಕೆ ಹೋಗ್ಬೇಕು.
ಯಪ್ಪವ್ರೆ, ಕೆಪ್ಪ ಕಾಣಿಕೆ ಕೊಟ್ಟೇವಲ್ರಿ.
ಹಾ, ಕೆಪ್ಪ ನೀನು,
ಹ್ಮ್,
ಕಪ್ಪ ಕಾಣಿಕೆ.
ಅದೇ ರೀ ವರ್ಷಂ ಪ್ರತಿ ಕೊಡುವಂತ ಅದೇ ಕಪ್ಪ ಕಾಣಿಕೆ ಕೊಟ್ಟೇವ್ರಿ.
ಹಾ, ಇದು ವಿಚಾರಣೆ ಮಾಡಬೇಕಾದ ಕೆಲಸವೇ.
ಇದೇನ್ರಿ ಇದ? ಹಾ, ಏನ್ರಿ?
ಮೊನ್ನೆ ಕಪ್ಪ ಕಾಣಿಕೆ ಕೊಡುವಾಗ ಪೀಠದಲ್ಲಿ ಯಾರಿದ್ದಿದ್ರು, ಈಗ ಯಾರಿದ್ದಾರೆ?
ಹಾ, ನಿಮ್ಮ ಅಪ್ಪವ್ರ ಅದಾರ, ಈಗ ನೀವಿದ್ದೀರಿ.
ನೂತನವಾಗಿ ನಾನು ಪೀಠವನ್ನ ಏರಿದ್ದೇನೆ ಎನ್ನುವುದು ಅಧಿರಾಜ ಮನೆತನಕ್ಕೆ ಗೊತ್ತಾಗಬೇಕು, ತಿಳಿಯಪಡಿಸಬೇಕು ಎನ್ನುವಂಥ ಉದ್ದೇಶದಿಂದ ಗೌರವಪೂರ್ವಕವಾಗಿ ಕಪ್ಪಗಾಣಿಕೆಯನ್ನು ಕೊಡಬೇಕು.
ಹಾ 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 ಹಾ, ಹಿಂಗೇನ್ರಿ?
ಹಾ, ಹೌದು.
ಆದ್ರೆ ಯಾರಿಗೆ?
ಯಾರಿಗೆ ಕೊಡಬೇಕು? ಒಂದು ಮಹಾರಾಜ ದುಷ್ಟಬುದ್ಧಿ, ಇನ್ನೊಂದು ಮಹಾರಾಣಿ.
ಆ ಒಂದು ದುಷ್ಟಬುದ್ಧಿ, ಆ ಮಹಾರಾಣಿ
ಮಹಾರಾಜ ಸುಬುದ್ಧಿಗೆ, ಮಹಾರಾಣಿಗೆ.
ಸುಬುದ್ಧಿಗೆ. ಹಾ,
ಮಹಾರಾಜ ದುಷ್ಟಬುದ್ಧಿ ಅಂದ್ರೆ ಹೂ ಆಗ್ತೇನೆ
ಅಲ್ರಿ, ನೀವು ಹೇಳ್ರಿ, ಮತ್ ನಮ್ಗೆ ಯಾಕ್ರಿ ಸುಮ್ಮನಿದ್ದೇನ್ರಿ ನಾವು?
ಅಲ್ಲ, ಸುಮ್ಮ ತಪ್ಪು ಹೇಳಿದ್ರು ಸುಮ್ಮನೆ ಇರುದಾ?
ಅಲ್ಲ, ನೀವು ಒಂದೊಂದ್ಸರಿ ತಪ್ಪು ಹೇಳ್ತೀರಿ ಅಂತ ಮಾಡ್ತೀರಿ. ಯಾಕ್ರಿ ಏನ್ ಮಾಡಕತ್ತೀರಿ ನೀವು?
ಪಾಪಿ
ನಾವಂತದ್ದು ಏನ್ ಮಾಡೀವಿ? ನೀವ್ ಹೇಳಿದ್ ಒಂದ್ಸರಿ ನಾವು ಕೇಳ್ದೇವಪ್ಪ, ನೀವು ಹಿಂಗ ಮಾಡಿ ಹಂಗ ಮಾಡ್ತೇನ್ರಿ. ಹಾ, ಹೇಳ್ರಿ.
ಅಲ್ಲ, ಮಹಾರಾಜ ಸುಬುದ್ಧಿಗೆ, ಮಹಾರಾಣಿಯವರಿಗೆ, ಮಂತ್ರಿ ದುಷ್ಟ ಬುದ್ಧಿಗೆ, ಗಾಲವರಿಗೆ, ಗಾಳ ಹಾಕ್ಲಿಕ್ಕೆ ನೀನಿದ್ದೀಯ, ಗಾಲವರಿಗೆ, ಕುಲಪುರೋಹಿತರು ಅವರಿಗೆ ಕಪ್ಪ ಕಾಣಿಕೆ ಕೊಟ್ಟು ಬರಬೇಕು.
ಹಾ, ಸುಬುದ್ಧಿಗೆ. ಹಾ, ಅಯ್ಯೋ, ಆ ಮಂತ್ರಿ ದುಷ್ಟ ಬುದ್ಧಿಗೆ. ಈ ಗಾಣಾಪುರಿ ಯಾಕ್ರಿ? ಹಾ, ಗಾಳ ಆತ್ರಿ ಆತ್ರಿ. ಹಾ ಹಾ, ಇಷ್ಟು ಮಾಡ್ಬೇಕಲ್ರಿ.
ಹೌದೌದು.
ಹಾ, ಆತ್ರಿ ಯಪ್ಪವ್ರೆ.
ಆ ಹ್ಮ್
ಈಗ ನೋಡ್ರಿ, ಈಗ ಅಲ್ಲಿ ಹೋಗಿ ಕೊಡುದು ದೊಡ್ಡದಲ್ರಿ.
ಹ್ಮ್
ಈಗ ನಮ್ಗೆ ವಿದ್ಯೆ ಬುದ್ಧಿ ಎಲ್ಲ ವಿದ್ಯಾಭ್ಯಾಸ ಇಲ್ರಿ.
ಹ್ಮ್
ಒಂದ್ ಕೆಲಸ ಮಾಡ್ರಿ, ಆ ಯಾರ್ಯಾರಿಗಂತ ಎಲ್ಲ ಗಂಟಲ್ ಬರ್ದಾಕ್ಬಿಡ್ರಿ.
ಹಾ, ಓದಿ ಕೊಡ್ತೀಯಾ?
ಆ ಓದಿ ಅಲ್ರಿ, ಹೋಗಿ ಅವ್ರ ಎದ್ರಿಗೆ ತೋರಿಸ್ತೇವ್ರಿ, ಇದು ನಿಮ್ದೇನ್ರಿ ಹಿಂಗ ಅಂದ್ರ ಆತಲ್ರಿ, ಇಲ್ಲ ಅಂತ ಆದ್ರೆ ಆಚೆ ತಗೊಂಡೋಗ್ತೇವೆ.
ಹಾ ಹಾ ಹಾ, ಬುದ್ಧಿವಂತ.
ಹ್ಮ್ ಹಾ
ಓದ್ಲಿಕ್ಕೆ ಬರದೇ ಇದ್ರು ಓದ್ಲಿಕ್ಕೆ ಬರುವವ್ರ ಮುಂದೆ ಹೇಗೆ ನಡ್ಕೊಳ್ಬೇಕು ಅಂತ ಗೊತ್ತು.
ಹಾ, ನಾವು ಅಲ್ರಿ ಇಷ್ಟು ಓದಿದ್ರು ಇಲ್ಲೆಲ್ಲ ಬರ್ತಿದ್ದೇವೆ, ಬೇರೆ ಕಡೆ ಹೋಗ್ತಿದ್ದೇವೆ.
ಆಯ್ತು. ಹಾ, ಗೌರವ ಸಿಗುವುದು ಇರಲಿಲ್ಲ, ಹೋಗು. ಏ,
ಏನ್ರಿ?
ಎಚ್ಚರಿಸಬೇಕು ಅಂತಲ್ಲ, ಹೇಳಬೇಕಾದದ್ದು ನನ್ನ ಕರ್ತವ್ಯ.
ಹಾ ಆ ಏನ್ರಿ
ಇಂದಿನ ತಿಥಿ ಯಾವುದು ಗೊತ್ತುಂಟಾ?
ಅದೇ ನಿಮ್ ತಿಥಿ ಯಾವ್ದು ಏನ್ರಿ?
ತಿಥಿ ಅಂದ್ರೆ ಏನು? ಮತ್ತೆ ಈ ಗುಂಪು ಅದು ಹೇಗೆ ಹೇಳಿದೆ ನನಗೆ ಗೊತ್ತಿಲ್ಲ ಹೇಳಿದೆ.
ಅಲ್ಲ, ನೀವು ಆಡಿದ್ರಲ್ರಿ, ಹಂಗಾಗಿ ಬಂತ್ರಿ.
ಅದು ನಿಮ್ಮ ಅಂತ ಯಾಕೆ ಸೇರಿಸಿದೆ?
ಅಲ್ಲ, ಅದು ಸೇರ್ಸೇನೇನ್ರಿ?
ತಿಥಿ, ಇಂದಿನ ತಿಥಿ ಅಂದ್ರೆ ಇಂದಿನ ದಿನ ಯಾವುದು?
ಯಾವ್ದ್ರಿ? ಹಾ ಹಾ ಹಾ, ಇದು ವ್ರತ ಅಲ್ರಿ, ಈ ಏಕದೋಷಿ ವ್ರತ.
ಆ ಯಾವ ವ್ರತ? ಏಕಾದಶಿ ವ್ರತ.
ಹಾ
ಏಕಾದಶಿ ವ್ರತವನ್ನು ಆಚರಿಸಿಕೊಂಡು ಬಂದವರು ನಾವಿದ್ದೇವೆ.
ಹ್ಞೂನ್ರಿ.
ಎಲ್ಲಿರಲಿ, ಯಾವುದೇ ಕಾರ್ಯದಲ್ಲಿರಲಿ, ಯಾವುದೇ ಸಂದರ್ಭದಲ್ಲಿರಲಿ, ನಮ್ಮ ವ್ರತವನ್ನು ನಾವು ಮರೆಯಬಾರದು.
ಹಾ, ಈಗ
ವ್ರತದ ಕುರಿತಾಗಿ ನೀವು ಹೇಳಬೇಕು ಅಂತೆಲ್ಲ ಆಚರಣೆ ಮಾಡಿಕೊಂಡು ಬಂದವರು ನಾವಿದ್ದೇವೆ.
ಹ್ಞೂನ್ರಿ, ಅದಲ್ರಿ.
ಆ
ಈಗ ಇನ್ನೊಂದ್ ಕಡೆ ಹೋದಾಗ ಅಲ್ಲಿ ಏನ್ ಹೆಂಗ್ ವ್ರತ ಮಾಡ್ಲಿಕ್ಕೆ ಆಗತ್ರಿ?
ಸ್ವಗ್ರಹೇ ಪೂರ್ಣಮಾಚಾರ ಸ್ವಗ್ರಹೇ ಪೂರ್ಣಮಾಚಾರ ಎಂತದ?
ಹಾ, ಯಾವ್ದು ಹೇಳ್ರಿ? ನಿಮ್ಗೆ ಯಾರು
ನಮ್ಮ ಸ್ವಗ್ರಹದಲ್ಲಿ ನಾವಿದ್ದಾಗ ಪೂರ್ಣ ಪ್ರಮಾಣದ ಆಚಾರವನ್ನು ಮಾಡಬೇಕು.
ನೀವು ಪೂರ್ಣ ಆಚಾರ ಸುದ್ದಿ ಹೇಳ್ರಿ ಅಂತ ತಿಳ್ಕೊಂಡ್ರಿ ನಾವು.
ಪೂರ್ಣ ಆಚಾರ, ಆಚಾರವನ್ನು ಆದರ್ಶದಲ್ಲಿ ಇರಿಸಿಕೊಳ್ಳುವುದು.
ಮತ್ ಮತ್ತೆ ಆಚಾರ ಸುದ್ದಿ ಹೇಳ್ತೀರಿ ನೀವು.
ಸುಮ್ಮನೆ ಆದರ್ಶದಲ್ಲಿ ಇರಿಸಿಕೊಳ್ಳುವುದು.
ಆತ್ರಿ.
ಹಾಗಾಗಿ ದಶಮಿಯ ದಿನವಿಂದು ನಾಳೆ ಅಲ್ಲಿಗೆ ಹೋಗುವುದು ಒಂದು ಏಕಾದಶಿ, ಆಮೇಲೆ ಬರುವುದು.
ಹಾ ಹಾ, ಇನ್ನು ನಾಳೆ ಅಲ್ಲಿ ಹೋಗುದ್ರಿ. ಏಕಾದಶಿ, ದ್ವಾದಶಿ.
ಹಾಗಾಗಿ ನಮ್ಮ ಮನೆಯಲ್ಲಿದ್ದಾಗ ಪೂರ್ಣ ಪ್ರಮಾಣದ ಆಚಾರವನ್ನು ಮಾಡಬೇಕು.
ಹಾ, ಆ ಹೋಗುದು ಹೋಗುವ
ವಿದೇಶದಲ್ಲಿದ್ದಾಗ ಅರ್ಧ ಪ್ರಮಾಣದಲ್ಲಾದ್ರೂ ಮಾಡಬೇಕು.
ಹಾ
ಮಾರ್ಗ ಮಧ್ಯದಲ್ಲಿದ್ದಾಗ
ಹಾ ಸ್ವಲ್ಪ ಮಾಡ್ತಾ ಹೋಗ್ತೇನೆ, ಸ್ವಲ್ಪ ಮಾಡ್ತಾ ಹೋಗ್ತೇನೆ.
ಮಾರ್ಗ ಮಧ್ಯದಲ್ಲಿದ್ದಾಗ ಯಾವುದು ಆಚಾರ ತಪ್ಪಬಾರದು.
ಯಾಕ ಆಚಾರ? ಆ ಇಲ್ರಿ, ಆತ್ರಿ ಅಪ್ಪವ್ರೆ.
ಕ್ಷೇಮವಾಗಿ ಹೋಗಿ ಸಂತೋಷವಾಗಿ ಬನ್ನಿ.
ಹಂಗಾಗಿ ಈಗ ತಡ ಮಾಡುದಲ್ಲ, ಆಜ್ಞೆ ಆಗಿದೆ ಅಪ್ಪವ್ರೆ. ಆ ಒಂಟೆ ಈಗ ಕುಂತಳಕ್ಕೆ ನೋಡ್ರಿ.